ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ನಾನು ಶ್ರೀಧರ್ ಶಿವಮೊಗ್ಗ. ಅಭಿಮಾನ ಅನ್ನೋದು ಎಷ್ಟು ದೊಡ್ಡದು ನೋಡಿ, ಅಮೃತವಿದ್ದಂಗೆ ಅಭಿಮಾನ. ಯಾವ ಅಪೇಕ್ಷೆನೂ ಇಲ್ಲದೆ ನಿಷ್ಕಲ್ಮಶವಾಗಿ ಕಲಾವಿದರನ್ನು ಆರಾಧಿಸೋದು ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗತ್ತಾ? ನಾನು ಹಿಂಗೆ ಹಾದಿ ಬೀದಿಯಲ್ಲಿ ಓಡಾಡುವಾಗ ಒಬ್ಬ ಧೀಮಂತ ಹೃದಯ ಶ್ರೀಮಂತ ಅಭಿಮಾನಿಯನ್ನ ಕಂಡು ಬೆರಗಾದೆ. ಏನ್ ಗುರು ಇದು, ಈ ಮಟ್ಟದ ಅಭಿಮಾನ ಭಕ್ತಿ ಅನ್ಸಿತ್ತು. ಮರೆಯಲಾಗದ ಮಾಣಿಕ್ಯ, ಸಾಹಸ ಸಿಂಹ, ಹೃದಯವಂತ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಅವರ ಅಭಿಮಾನಿ ಸಿಂಹಗಳು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಇವ್ರು ನೋಡಿದ ಮೇಲೆ ಗೊತ್ತಾಯ್ತು.
ಆತ್ಮೀಯ ಕನ್ನಡಿಗರೇ, ಅಭಿಮಾನಿ ಯಾವ ಲೆವೆಲ್ಗಿದ್ದಾರೆ ಅನ್ನೋದಕ್ಕೆ ಇದು ಅವ್ರು ಹೇಳ್ತಾರೆ, ನನ್ನ ದಾದನ್ ಗಾಡಿ, ನನ್ನ ದೇವ್ರ ಗಾಡಿ ಅಂತ ಹೇಳ್ತಾರೆ ಸತೀಶ್ ಅಣ್ಣ.
ಇವರ ಹೆಸರು ಸತೀಶ್ ಅಂತ. ಅಪ್ಪಟ ವಿಷ್ಣುದಾದನ ಅಭಿಮಾನಿ ಪ್ಲಸ್ ಸ್ವಾಭಿಮಾನಿ. ಅಲ್ಲಲ್ಲ ಕಣ್ರಿ, ಅಖಂಡ ವಿಷ್ಣುದಾದರ ಪರಮ ನಿಷ್ಠಾವಂತ ಭಕ್ತ. ಈ ಸತೀಶ್ ಅಣ್ಣನಿಗೆ ವಿಷ್ಣುವರ್ಧನ್ ಅವರೇ ಸಾಕ್ಷಾತ್ ದೇವರು.
ಅಭಿಮಾನಿಗಳೇ ನನ್ನ ಪ್ರಾಣ.
ವಿಷ್ಣು ತುಂಬ ಇಷ್ಟ. ಹೆಣ್ಮಕ್ಳು ಗೌರವ ಕೊಡೋ ವಿಷ್ಣು ಒಬ್ಬರೇ ಸಾರು.
ಹಾ ಹಾ
ದೇವ್ರ ಹತ್ರ ಪೂಜಿಸ್ತಾ ಇದ್ವಿ. ಸಾರಿಗೂ ಜಾಗ ಕೊಟ್ಟರೆ ಸಾಕು ನಮಗೆ, ಅದೇ ಕಾಯ್ತು ದೇವ್ರ ಅರಿಕೆ ಮಾಡ್ಕೊಂಡಿದ್ವಿ.
ಹಾ
ಆ ಜಾಗ ನಮಗೆ ಕೊಟ್ಟರೆ ದೇವರು ಸಿದ್ದರಾಮಯ್ಯ ಹೆಲ್ಪ್ ಮಾಡಿದ್ರೆ ಸಾಕು ನಮಗೆ.
ಹಾ ಹಾ ಹಾ
ಯಾರು ಬಂದು ಹೆಲ್ಪ್ ಮಾಡಿಲ್ಲ, ಅವರೇ ಮಾಡಿದ್ರೆ ಕಾಯ್ದು ನೋಡ್ತೀವಿ. ಫಂಕ್ಷನ್ ಬರ್ತಡೇಗೆ ಹೋಗಿದ್ದೆ ಡೌನಿಗೆ, ಸೈಕಲ್ ಅಲ್ಲಿಂದ ತಿಳ್ಕೊಂಡು ಹೋಗಿ ನಡ್ಕೊಂಡು ಹೋಗಿದ್ದೆ.
ಹಾ ಹಾ
ಅಲ್ಲೋ ನೋಡಿ 100 ಮೀಟ್ರ್ ಅಂತ ಡೌನ್ಗೆ ಹೋಗು ಅಂತ ಹೇಳಿದ್ರು.
ಹಾ
ಅಲ್ಲಿ ಹೋಗಿ ದೇವ್ರನ್ನ ಕೈ ಮುಕ್ಕೊಂಡು ಸೀದಾ ಬಂದು ನೈಟ್ 11 ಗಂಟೆಗೆ ನಡ್ಕೊಂಬರೋಕೆ.
ಹಾ
ಕೇಳಿದ್ರ ಶಿವ ಶಿವ, ಇವರಿಗೋ ಇವ್ರ ಮನೆಯವರಿಗೋ ಮನೆ ಕಟ್ಟಕ್ಕೆ ಜಾಗ ಕೇಳ್ತಾ ಇಲ್ಲ ರೀ ಇವರು. ತನ್ನ ನೆಚ್ಚಿನ ನಟ ದೇವರಂತೆ ನಂಬಿರೋ ನಮ್ಮ ವಿಷ್ಣುವರ್ಧನ್ ಅವರಿಗೆ ಪುಣ್ಯಭೂಮಿಯನ್ನ ಕಟ್ಕೊಡ್ಬೇಕು ಅಂತ ಕೇಳ್ತಾ ಇರೋದು ಇವರು.
ಒಳ್ಳೆಯವ್ರ ದೇವ್ರಿಗೆ ಹೆಣ್ಮಕ್ಳು ಗೌರವ ಕೊಡೋಂದ್ರೆ ಫಿಲಿಮ್ ಆಕ್ಟರ್ ಅವ್ರು ಒಬ್ಬರೇ, ದೇವ್ರು ಬಿಟ್ಟರೆ ಯಾರಿಲ್ಲ.
ಹಾ ಹೌದಾ?
ಹ್ಞೂ, ಅವರೇ ದೇವರೇ ನಮಗೆ ಪಕ್ಕ.
ಹಾ, ಅವ್ರನ್ನೇ ದೇವ್ರಂತ ಯಾವಾಗ್ಲೂ. ಹಾ, ಯಾಕೆ ಅವ್ರು ಸೈಕಲ್ ಮೇಲೆಲ್ಲ ಇಟ್ಕೊಂಡು ಎಷ್ಟು ವರ್ಷದಿಂದ ಇದೆಲ್ಲ ಅಭಿಮಾನ?
ಹ್ಞೂ, ನಾವು ಬಂಧನ ಪಿಕ್ಚರ್ ಟೆಂಟಲ್ಲಿ ಹೋಗ್ಬಿಟ್ಟು ಮಣ್ಣು ಗೋಡ್ಸ್ಬಿಟ್ಟು ಅದ್ರ ಮೇಲೆ ಕುಂತು ನೋಡಿದ್ವಿ ಬಂಧನ ಪಿಕ್ಚರಲ್ಲಿ.
ಓಹೋ, ಹಾ
ಹಾಂ, ಟೆಂಟಲ್ಲಿ 1 ರೂಪಾಯಿ ಆಯ್ತು ಸಹ ಅವಾಗ ಹೋಗುವಾಗ 1.5 ರೂಪಾಯಿ.
ಹಾ ಹಾ, ಅವಾಗಿಂದ ಅವ್ರ ಫ್ಯಾನ್ ನೀನು ಬಂಧನ ಸಿನಿಮಾದಿಂದ?
ಹಾಂ, ಅವಾಗಿಂದ. ಹಾಂ, ದುಡ್ಡೆಲ್ಲ ತಗೊಂಡೋಗಿ ಕವರಲ್ಲಿ ಹಾಕಿ ಹಚ್ಚೋದು ಅವಾಗ ಕೂಲಿ ಕೆಲಸ ಮಾಡುವಾಗನೇ.
ಹಾ
ಹೋಗ್ಬಿಟ್ಟು ಟೆಂಟ್ ಒಳಗಡೆ ಹೋಗಿ ಫುಲ್ ಚಿಂದ ಖುಷಿ ಹೋಗ್ಬಿಟ್ಟು ಹಾರ ಹಾಕ್ಬಿಟ್ಟು ಚಿಕ್ಕದ ಸ್ಟಾರ್ ಮಾಡೋದು ನಾನೇ ಕೈಯಿಂದನೇ.
ಹಾ ಹಾ ಹಾ
ಸ್ಟಾರ್ ತಗೊಂಡು ಎಲ್ಲ ಶ್ರೀನಿವಾಸ ಟೆಂಟದ ಐತೆ, ಶ್ರೀನಿವಾಸ ಪುಸ್ವಾಲ್ ಟೆಂಟದೆಲ್ಲ ಅವೆಲ್ಲ ನಿಮ್ಗೆ ಗೊತ್ತಿರ್ಬೋದು.
ಹಾ ಹಾ
ಮಣ್ಣು ಗೋಡೆ ಥರ ಐದು ಸಾಲ ನಾನು ಕೊಳ್ಳೋದಿನಲ್ಲ, ಅಲ್ಲ ಅದ ನಿಂತ್ಕೊಳ್ಳೋದು, ಗೋಡೆ ಥರ ಮಾಡ್ಬಿಟ್ಟು ತಿರ್ಗಾ ಮಣ್ಣು ಮೇಲೆ ಕುಂತ್ಕೊಳ್ಳೋದು.
ಹಾ.
ಈ ಸತೀಶ್ ಅಣ್ಣನಿಗೆ ವಿಷ್ಣುವರ್ಧನ್ ಅವರೇ ಸಾಕ್ಷಾತ್ ದೇವರು. ತಾನೇ ದಿನಗೂಲಿ ಕೆಲಸ ಮಾಡೋ ವ್ಯಕ್ತಿ, ಆದರೆ ವಿಷ್ಣುದಾದ ಅನ್ನೋ ಶಕ್ತಿಯ ಪ್ರತಿಬಿಂಬಕ್ಕೆ ದುಡ್ಡನ್ನು ಎರಚುವುದು ಅಂದರೆ ಇವರು ಎಂಥ ಅಭಿಮಾನಿ, ಎಂಥ ಹೃದಯವಂತ, ಶ್ರೀಮಂತ, ಧೀಮಂತ ಆಗಿರ್ಬೋದು ಹೇಳಿ. ಬಂಧನ ಸಿನಿಮಾ ನೋಡಿದಾಗಿಂದ ವಿಷ್ಣುವರ್ಧನ್ ಅವರನ್ನ ತನ್ನ ಮನಸ್ಸಿನ ಮಂಟಪದಲ್ಲಿ ದೇವರನ್ನಾಗಿಸಿ ತನ್ನ ಅಂಬಾರಿ ಮೇಲೆ ಮೆರವಣಿಗೆ ಮಾಡ್ತಾ ಇದ್ದಾರೆ ಸತೀಶ್.
ನಮ್ಮದು ಅಪ್ಪ ಅಮ್ಮ ಎಲ್ಲ ತಮಿಳ್ನಾಡು, ನಮ್ಮದು ಹುಟ್ಟಿದ ಬೆಂಗಳೂರೇ.
ಬೆಂಗಳೂರು.
ಹ್ಞೂ ಹ್ಞೂ
ನೀನು ತಮಿಳನ್ಸು? ತಮಿಳಾದ್ರೂ ನಿಮ್ಗೆ ವಿಷ್ಣು ಸಾರು ಕನ್ನಡ ಸಿನಿಮಾ ಅಂದ್ರೆ ಇಷ್ಟ?
ಅಷ್ಟ. ಕನ್ನಡ ತಮಿಳ್ ಫಿಲ್ಮ್ ನೋಡೋದೇ ಬಿಟ್ಬಿಟ್ಟಿದ್ದು, ನೋಡೋಗಿಲ್ಲ, ಬರೀ ಇಷ್ಟೊಂದು ಮಾತ್ರ. ಇವಾಗ ರಿಲೀಸ್ ಆಯ್ತು, ಅವಾಗ ಹೊಂಟಾಗಿದ್ದೆ.
ಹೌದಾ?
ಹಾಂ, ಇವಾಗ ರಿಲೀಸ್ ಆಗಿತ್ತಲ್ಲ, ಅವಾಗ ಹೋಗಿದ್ದೆ.
ಹಾಂ
ಯಾರ ಅಭಿಮಾನಿಗಳು ಬಂದಿಲ್ಲ ಟ್ಯಾಕ್ಸಿಗೆ, ನಾನು ಹೋಗಿದ್ದೆ. ಅವಾಗ ಖುಷಿ ಆಗ್ಬಿಟ್ಟು ನೋಡ್ಬಿಟ್ಟು, ಏನಪ್ಪ ಬಂದ್ಬಿಟ್ಟಿದ್ದೆ, ಹೌದು ಸರ್ ಬಂದಿದ್ವಿ ಅಂತ ಹೇಳಿದ್ರು.
ಹಾಂ ಹಾಂ.
ಸರ್ ಹಾಕಿ ಅಂತ ಹಾಕಲ್ಲ ಅಂದ್ರೆ 10 ಜನ ಬೇಕಂತ ಹೇಳಿದ್ರು. ಬರ್ದೇ ಬರ್ತಾರೆ ಹಾಕಿ ಸ್ಟಾರ್ಟ್ ಮಾಡಿ, ಆಮೇಲೆ ಬಂದ್ರು ಜನ.
ಜೀವನದಲ್ಲಿ ಒಂದು ಬಾರಿ ಮಾತ್ರ ವಿಷ್ಣುವರ್ಧನ್ ಅವರನ್ನ ಕಂಡಿದ್ದಾರಂತೆ ಪೇಂಟ್ ಮೇಸ್ತ್ರಿ ಸತೀಶ್.
ವಿಷ್ಣು ಸರ್ನ ಮೀಟ್ ಆಗಿದ್ಯಾ ಯಾವಾಗಾರ?
ಮೀಟ್ ಆಗಿದ್ದು ಮೋದಿ ಹಾಸ್ಪಿಟಲ್ ಹತ್ರ. ಹಾಂ, ಮೋದಿ ಹಾಸ್ಪಿಟಲ್ ಹತ್ರ.
ಯಾವಾಗ? ಏನಕ್ಕೆ?
ಅಲ್ಲಿ ಫಂಕ್ಷನ್ ಬಂದಿದ್ರು, ಮೋದಿ ಓಪನ್ ಇತ್ತು ಅವಾಗ ಬಂದಿದ್ರು.
ಹಾಂ
ರಾಜ್ಕುಮಾರ್ ಬಂದಿದ್ರು ಫಸ್ಟ್, ವಿಷ್ಣು ಸರ್ ಬಂದಿದ್ರು, ಬಂದ್ಬಿಟ್ಟು ಹೊಂಟೋಗಿದ್ರು.
ಹಾಂ ಹಾಂ ಹಾಂ
ಆಮೇಲೆ ವಿಷ್ಣು ಸರ್ ಬಂದರು. ಆಮೇಲೆ ಅವ್ರ ಹತ್ರ ಮಾತಾಡ್ಕೊಂಡು ಪಕ್ಕದಲ್ಲೇ, ಆಮೇಲೆ ತಿರ್ಗಾ ಒಂದು ತಿಂಗಳು ಬಿಟ್ಕೊಂಡು ಅಂಬರೀಷ್ ಅವ್ರು ಬಂದಿದ್ರು.
ಹಾಂ
ಪಕ್ಕದಲ್ಲಿ ಕುಂತ್ಕೊಳ್ಳೆ ಬಾರ್ಲೆ ಅಂತ ಹೇಳಿದ್ರು ಅಂಬರೀಷ್ ಅವರು.
ಹಾಂ.
ಆಮೇಲೆ ವಿಷ್ಣು ಸಾರ ಲೈಕ್ ಮಾಡೋದು.
ಎಷ್ಟು ಎಲ್ಲ ಸಿನಿಮಾ ನೋಡಿದ್ದೀಯಾ?
ಹ್ಞೂ, ಎಲ್ಲ ಸಿನಿಮಾ ನೋಡಿದ್ದೀನಿ. ಒಂದೊಂದು ಕೆಲ ಜ್ಞಾಪಕ ಇರಲ್ಲ. ಬಂಧನ, ಈ ಬಂಧನ, ನಾಗರಾವು ಬಂಧನ, ಆಮೇಲೆ ಇದು ಕೋಟಿಗೊಬ್ಬ, ಆಮೇಲೆ ವಿಷ್ಣುದಾದ, ಆಮೇಲೆ ಎಷ್ಟು ಚೇಂಜ್ ಮಾಡ್ತಾರಲ್ಲ ಮಡಗ್ಬಾರ್ದಂತ, ಅದು ಇನ್ನೊಂದು ಪಿಕ್ಚರ್.
ಹಾಂ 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 ಹಾಂ.
ಆಮೇಲೆ ಗುಂಡು ಹೊಡ್ಕೊಂಡಿದ್ದ ಪಿಕ್ಚರ್ ಹೆಸರು ನಾಗರಾವ್, ಇದು ಗುಂಡು ಹೊಡ್ಕೊಂಡು ಬರ್ತಾನಲ್ಲ ಮುತ್ತಿನಾರ, ಒಳ್ಳೆ ಪಿಕ್ಚರ್.
ಮುತ್ತಿನ ಹಾರ, ಮುತ್ತಿನ ಹಾರ. ಹಾಂ
ನಂದಿನಿಯಲ್ಲಿ ಹಾಕಿದ್ರು ಫಸ್ಟು ಅದೇ.
ಹಾಂ.
ಫುಲ್ ಎಷ್ಟು ಪೊಲೀಸ್ ರಿಸರ್ವ್ ಹಾಕಿದ್ರು. ಆ ಥರ ಯಾರು ಮಾಡೋಕ್ಕಾಗಲ್ಲ. ರಿಸರ್ವ್ ಅಂದ್ರೆ ಏನು ಪೊಲೀಸ್ ಅದು 4 ಗಾಡಿ ರಿಸರ್ವ್ ಹಾಕಿದ್ರು. ಬೆಳಿಗ್ಗೆ 4 ಗಂಟೆ ಇಟ್ಟು ಅಲ್ಲೇ ಮಂಡಿಗೆ ಹೋಗಿದ್ದೀನಿ. ನೀವು ಸೂಲರ್ ತಿಳ್ಕೊಳ್ಳಿ, ಅಂಬರೀಷ್ ಒಂದ್ಸಲ ಸ್ಟ್ರೈಕ್ ಮಾಡಿದ್ದು ಗೊತ್ತಾ ನಿಮಗೆ?
ಹ್ಞೂ
ನಾಲ್ಕು ಇರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ತೆಲುಗು ತಮಿಳ್ ಹಾಕ್ಬಿಟ್ಟಿದ್ರು, ಬಾಕ್ಸ್ ಸಿಕ್ಕಿಲ್ಲ ವಿಷ್ಣು ಸಾರಿಗೆ.
ಹಾಂ. ಹ್ಞೂ
ಆವಾಗ ಏನು ಮಾಡಿ ಫುಲ್ ನಿಲ್ಲಿಸ್ಬಿಟ್ಟಿದ್ರು. ಕನ್ನಡ ಫಿಲ್ಮ್ ಯಾವ ಹಾಕಿಲ್ಲ ನೀವು ಮಾಡಿದ್ರಿ ಅಂತ ಸ್ಟ್ರೈಕ್ ಮಾಡಿದ್ರು.
ಹ್ಞೂ.
ಮಂಡಿಗೆ ಹೋಗಿದ್ದೆ ಗುರುಸೂರಿಯಲ್ಲಿ, ಬೆಳಿಗ್ಗೆ 4 ಗಂಟೆ ಟೀಟು ನೈಟು ಗಾಡಿ ಎತ್ಬಿಟ್ಟೆ.
ಹಾಂ. ಓಹೋ,
ಅಲ್ಲೋಗಿ ತೀಟ್ ನೋಡಿ ಪಿಕ್ಚರ್ ನೋಡ್ಕೊಂಬಂದೆ.
ಹೌದಾ?
ಅಲ್ಲಿ ಸಾಕಾದಾಗ ಮಂಡ್ಯದಲ್ಲಿ ನಾನು ಸುಸ್ತಾಗ್ಬಿಟ್ಟೆ, ವಿಷ್ಣು ಅಭಿಮಾನಿ ಹಿಂಗಿದಾರಂತ.
ಹಾಂ
ನಮ್ಮ ಕೈಯಲ್ಲಿ ಆಗಷ್ಟು ಒಂದು ಒಂದ್ಸಲ ಸ್ವೀಟ್ ಮಾಡಿದ್ದು, ನಮ್ಮ ಕೈಯಲ್ಲಿ ಆಗಷ್ಟು ಎಲ್ಲಾರು ಕೊಟ್ಟು.
ಹಾಂ ಹಾಂ
ಅಲ್ಲಿ ಮೈಸೂರಿಗೆ ಹೋಗಿದ್ದು, ಬೂಂದಿ ತಗೊಂಡೋದು 20 kg boondi.
ಹಾಂ ಹಾಂ
ಎಲ್ಲರ ಕೈಯಿಂದ ಕಿತ್ಕೋತಾರೆ, ಕಿತ್ಕೊಳ್ಳಿ ಬಿಡು ಅಂತ ಲೈನಲ್ಲಿ ನಿಂತ್ಕೊಂಡಿಲ್ಲ, ಸರ್ ತಗೊಳ್ಳಿ ಬಿಡು ಅಂತ ಅಲ್ಲಿ ಮೈಸೂರು ಹೋಗಿದ್ದು. ಆ ಮೈಸೂರು ಬಿಟ್ಟು ಇಲ್ಲೇ ಹೋಗಿದ್ದು ಅಷ್ಟೇ.
ಹಾಂ ಹಾಂ
ಆ ದುಡ್ಡಿದ್ರೆ ಮಾತ್ರ ಕೈಯಲ್ಲಿ ದುಡ್ಡಿರುವಾಗ ಹಾರಾಕ್ತೀವಿ, ದುಡ್ಡಿದ್ರೆ ಸುಮ್ಮನೆ ಇರ್ತೀವಿ.
ಹಾಂ
ದುಡ್ಡಿರುವಾಗ ಹಾರ ಹಾಕ್ಬಿಟ್ಟು ಸಕ್ಕತ್ತಾಗಿ ಅಲಂಕಾರ ಮಾಡೋದು, ದೇವ್ರ ಅಲಂಕಾರ, ದೇವ್ರ ಥರ ಅಲಂಕಾರ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ.
ಅಂದಹಾಗೆ ಸತೀಶ್ ಅಣ್ಣ ಮೂಲತಃ ತಮಿಳುನಾಡಿನವರು. ಆದರೂ ಕನ್ನಡ ಮತ್ತು ವಿಷ್ಣುವರ್ಧನ್ ಅಂದರೆ ಪ್ರಾಣ. ನಾನು ವಿಷ್ಣುವರ್ಧನ್ ಸಿನಿಮಾ ಬಿಟ್ಟರೆ ಯಾವ ಸಿನಿಮಾನೂ ನೋಡಿಲ್ಲ ಅಂತಾರೆ ಸತೀಶ್.
ಬೇರೆ ಬಿಡಿ, ವಿಷ್ಣು ಮಾತ್ರ ಅಷ್ಟೇ, ಬೇರೆದು ನೋಡಲ್ಲ.
ಹೌದಾ?
ವಿಷ್ಣುದ್ ಮಾತ್ರ ಅಷ್ಟೇ, ಬೇರೆ ಯಾವ ಫಿಲ್ಮ್ ನೋಡಲ್ಲ.
ಓ, ಯಾಕಣ್ಣ?
ನಮ್ಗೆ ಇಷ್ಟು ಇಷ್ಟ ಅಷ್ಟೇ, ವಿಷ್ಣುದ್ ಮಾತ್ರ ನೋಡ್ತೀವಿ ಅಷ್ಟೇ.
ಹಾಂ
ಸುದ್ದಿ ಪುದ್ದಿ ಬೋರ್ಡ್ ಹಾಕೋಣ ಅಂತ ಇದ್ದೆ ಸೈಕಲ್ಗೆ, ತಿರ್ಗಿ ಮನ್ಸು ಒಪ್ಪಲಿಲ್ಲ.
ಹಾಂ ಹಾಂ ಅರ್ಥ.
ಹಾಕಿದ್ರೆ ಇಷ್ಟು ಸಾರ್ ಒಬ್ರದ್ದು ಹಾಕ್ಬೇಕಂತ. ದೇವ್ರು ಹೆಂಗೆ ಕೊಡ್ದು ನೋಡೋಣ, ಅದಕ್ಕೆ ಮಾಡ್ಕೊಂಡಿದ್ದೀನಿ 100 ಅಂತ ಹೆಂಗೆ ಹೊಡಿಬೇಕಂತ.
ಹಾಂ, 101 ತೆಂಗಿನಕಾಯಿ ಹೊಡಿಬೇಕು.
ಹಾಂ, ಅಲ್ಲಿ ಜಾಗ ಸಿಕ್ಬಿಟ್ರೆ, ಅಣ್ಣ ಅಪ್ಪಾಜಿ ಸಿಕ್ಬಿಟ್ರೆ ಕಾಯಿ ಹೊಡೆಯೋದೆ.
ಹಾಂ.
101 ಕಾಯಿ ಹೊಡಿತೀನಿ, ಅಪ್ಪಾಜಿ ಸ್ಮಾರಕಕ್ಕೆ ಜಾಗ ಸಿಕ್ಕರೆ. ಇದು ಸಕ್ಕರೆ ಮನಸ್ಸಿನ ಅಕ್ಕರೆಯ ವ್ಯಕ್ತಿ ವಿಷ್ಣುದಾದ ಭಕ್ತ ಸತೀಶ್ ಅವರ ಅಭಿಮಾನದ ಮಾತು. ಇದಲ್ವಾ ನಿಸ್ವಾರ್ಥ ಅಭಿಮಾನ ಅಂದರೆ? ಸಿನಿಮಾ ಮತ್ತು ಸಿನಿಮಾದೊಳಗೆ ಕಂಡು ಕಂಗೊಳಿಸೋ ಕಲಾವಿದರನ್ನ ನಮ್ಮ ಜನ ಎಷ್ಟು ಆರಾಧಿಸ್ತಾರೆ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬ ಆತ್ಮೀಯ ಕನ್ನಡಿಗನಿಗೂ ಶರಣು ಶರಣು. ಇಂತಿ ನಿಮ್ಮ ಆತ್ಮೀಯ ಕನ್ನಡಿಗ ಶ್ರೀಧರ್ ಶಿವಮೊಗ್ಗ.